ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಮನೆ ಮಂದಿಯವರೆಲ್ಲರೂ ಸೇರಿ ಇನ್ನ ರೆಸಾರ್ಟಿಗೆ ಬಂದಿರ್ತಾರೆ. ಆಗ ಅವ್ರ ಅಜ್ಜಿ ಅವ್ರ ತಾತ ಎಲ್ಲರೂ ಮಾತಾಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ಅಪ್ಪು ಮತ್ತೆ ಕನಕ ಅವರ ಯಜಮಾನ್ರು ಸಹ ಬರ್ತಾರೆ. ಇನ್ನು ಮನೆ ಮಂದಿಯವರೆಲ್ಲ ಒಂದ್ ಕಡೆ ಸೇರಿ ಇನ್ನು ಸಮಾರಂಭನ ಆಚರಣೆ ಮಾಡೋದಕ್ಕೆ ನೋಡ್ತಾ ಇರ್ತಾರೆ. ಆಗ ಅಪ್ಪು ತುಂಬಾ ಬೇಜಾರಾಗಿ ನಿಂತಿರೋದನ್ನ ನೋಡಿ, ಯಾಕಪ್ಪು, ಯಾಕ್ ಬ್ರೋ ಹೊಲ್ ನಿಂತಿದ್ಯಾ, ನೀನೆಲ್ಲದಕ್ಕೂ ಈಗ ನನ್ನ ಪಕ್ಕ ನಿಂತ್ಕೊಂಡು ನೀನು ಈ ಮದುವೆ ಮಾಡಿಸ್ಬೇಕು ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಅಷ್ಟೇ ಅಲ್ವಾ, ಬಿಡು ಮಾಡ್ಸೋಣ ಅಂತ ಹೇಳ್ಬೇಕಾದ್ರೆ ನೋಡಿದ್ರೆ, ಅಲ್ಲ ಇವಳನ್ನ ಕರ್ಕೊಂಬರ್ದಿರ ಅಲ್ಲೇ ಬಿಟ್ಟು ಬಂದಿದ್ರೆ ಚೆನ್ನಾಗಿರೋದು ರೀ, ದೇವ್ರಿಗೂ ಇಷ್ಟ ಇಲ್ಲ ಅನ್ಸುತ್ತೆ ಅವಳು ದೂರ ಇರೋದು, ಹತ್ರ ಇದ್ದಿ ಅವನ್ ಅವಳ ನೋವನ್ನ ತಿಳ್ಕೋಬೇಕು ಅಂತಾನೆ ಇದೆ ಅನ್ಸುತ್ತೆ ಅಂತ ಹೇಳ್ತಾ ಇರ್ತಾರೆ. ಇನ್ನಿ ಕಡೆ ಅವ್ರ ಅಜ್ಜಿ ತಾತ ವಿಕ್ಕಿ ಅವ್ರು ಎಲ್ಲಿ ಬರ್ತಿದ್ದಾರೆ ಎಲ್ಲ ತಿಳ್ಕೊ ಅಂತ ಹೇಳ್ಬೇಕಾದ್ರೆ, ಸರಿ ತಾತ ಕಾಲ್ ಮಾಡ್ತೀನಿ ಅಂತ ವಿಕ್ಕಿಗೆ ಕಾಲ್ ಮಾಡ್ತಾನೆ ರಾಜ್. ಬರ್ತಿದ್ದೀನಿ, ಆನ್ the way, ಒಂದು ಟ್ವೆಂಟಿ ಮಿನಿಟ್ಸ್ ಇದ್ರೆ ನಾನು ನಿನ್ನ ರೆಸಾರ್ಟ್ ಹತ್ರ ಇರ್ತೀನಿ ಅಂತ ವಿಕ್ಕಿ ಸಹ ಹೇಳ್ತಾ ಇರ್ತಾನೆ. ಇನ್ನಿ ಕಡೆ ಸ್ವಪ್ನಗೆ ಇನ್ನ ಅರುಣ್ ಕಾಲ್ ಮಾಡ್ತಾನೆ. ಆಗ ಎಲ್ಲಿಗೆ ಹೋಗ್ತಿದ್ಯಾ ಸ್ವಪ್ನ ಅಂತ ಕೇಳ್ಬೇಕಾದ್ರೆ, ಅರ್ಜೆಂಟ್ ಕಾಲ್ ಇದೆ, ನಾನು ಮಾತಾಡ್ತೀನಿ ಆಮೇಲೆ ಅಂತ ಅಲ್ಲಿಂದ ಹೊರಟ್ಬಿಡ್ತಾಳೆ. ನಾವ್ ಅನ್ಕೊಳ್ಳೋ ಪ್ಲಾನ್ ತರ ಸಕ್ಸಸ್ ಆಗ್ತಿದೆ ಅಂತ ಅವರಿಬ್ರು ಇನ್ನ ತುಂಬಾ ಖುಷಿ ಪಡ್ತಾ ಇರ್ತಾರೆ, ರಾಹುಲ್ ಮತ್ತೆ ರುದ್ರಾಣಿ. ಈ ಕಡೆ ನೋಡಿದ್ರೆ ಸ್ವಪ್ನ ಯಾರಿಗೂ ಗೊತ್ತಾಗ್ದೇ ಇರಂಗೆ ಮಾತಾಡೋದಿಕ್ ಬಂದಿರ್ತಾಳೆ. ಅರುಣ್ ನೋಡಿದ್ರೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇರ್ತಾನೆ, ನಾನ್ ನಿನ್ನ ಮಾತಾಡ್ಸೋದಿಕ್ಕೆ ಅಂತ ಬರ್ತಾ ಇದ್ದೀನಿ ಅಂತ ಹೇಳ್ಬೇಕಾದ್ರೆ, ಹೌದಾ ಸರಿ ಸರಿ ಬಾ, ನಿನಗಿದೆ ಬಾ ಮಾರಿ ಹಬ್ಬ ಅಂತ ಹೇಳ್ತಾ ಇರ್ತಾಳೆ. ಎಂತಕ್ ನನಗೆ ಯಾಕೆ ಮಾರಿ ಹಬ್ಬ ಇರುತ್ತೆ ಅಂತ ಹೇಳ್ಬೇಕಾದ್ರೆ, ಇಷ್ಟ್ ದಿವಸ ಎಲ್ಲಿ ಹಾಳಾಗೋಗಿದ್ದೆ, ಹಾ ಏನ್ ನೀನು ನನ್ ಮೇಲೆ ಇಲ್ದೇ ಇರೋ ಅಪವಾದನೆ ಎಲ್ಲ ಹಾಕೋದಿಕ್ಕೆ ರೆಡಿ ಆಗ್ಬಿಟ್ಟಿದ್ಯಾ, ಯಾರ್ ನಿನ್ಗೆ ಈ ತರ ಹೇಳ್ಕೊಡ್ತಾ ಇರೋದು, ನಿನ್ಗಂತದ್ ನನ್ ಕಡೆಯಿಂದ ನಿನಗೇನ್ ಬೇಕು ಅಂತ ಸ್ವಪ್ನ ಕೇಳ್ತಾ ಇದ್ರು. ನನಗೇನು ಬೇಡ, ಹೇಗಿದ್ರು ನಾನು ಕಾಲೇಜ್ ಡೇಸಿಂದ ನೋಡ್ತಾ ಇದ್ದೀನಿ, ನೀನ್ ನನಗೆ ತುಂಬಾ ಇಷ್ಟ, ಅದಕ್ಕೆ ನಾನು ನೀನು ಮತ್ತೆ ರಾಹುಲ್ ಇಬ್ರು ದೂರ ದೂರ ಇರ್ಬೇಕು, ನಾನ್ ನಿನ್ನ ಸ್ವಂತ ಮಾಡ್ಕೋಬೇಕು ಅಂತ ಆಸೆ ಪಡ್ತಾ ಇದ್ದೀನಿ, ನನ್ಗೋಸ್ಕರ ನೀನು ಅವ್ರನ್ನೆಲ್ಲ ಬಿಟ್ಬಿಟ್ ಬಂದ್ಬಿಡು ಅಂತ ಶಾಕ್ ಕೊಡ್ತಾ ಇರ್ತಾನೆ ಸ್ವಪ್ನಾಗೆ. ಏನು ನಿನ್ಗೇನಾದ್ರೂ ಮೆಂಟಲ್ ಗಿಂಟಲ್ ಹಿಡ್ದಿದ್ಯಾ, ನಾನು ಯಾವತ್ತೂ ನಿನ್ನ ಆ ದೃಷ್ಟಿಯಲ್ಲಿ ನೋಡಿಲ್ಲ, ಅದ್ ಗೊತ್ತಿದೆ ಅಲ್ವಾ, ಮತ್ತ್ಯಾಕ್ ನನ್ನ ಹತ್ರ ಈ ತರ ಕೇಳ್ತಾ ಇದ್ಯಾ ಅಂತ ಹೇಳಿದ್ರು. ಅದೇ ಈಗ ಹೇಗಿದ್ರು ಈಗ ಕಲ್ಯಾಣ್ ಮದ್ವೆ ನಡೀತಿದ್ಯಲ್ಲ, ಸೀದಾ ಅಲ್ಲಿಗ್ ಬರ್ತೀನಿ, ನಿನ್ ಹೊಟ್ಟೆಲಿ ಬೆಳೀತಾ ಇರೋ ಮಗುಗೆ ನಾನೇ ಕಾರಣ ಅಂತ ಹೇಳಿದ್ರೆ ಅವಾಗ ನೀನೇ ಬಾಯಿ ಮುಚ್ಕೊಂಡ್ ಬರ್ಬೇಕಾಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಏ ನೀನ್ ಹೇಳಿದ ತಕ್ಷಣ ನಮ್ಮ ಮನೆಯವ್ರೇನು ಕುರುಡ್ರು ತರ ನಂಬಿಡ್ತಾರಾ, ಅವರಿಗೆ ನಾನು ಏನು ಎತ್ತ ಅನ್ನೋದ್ ಗೊತ್ತಿದೆ ಅಂತ ಹೇಳ್ತಿದ್ರು. ಅವ್ರು ನಂಬಿಲ್ಲ ಅಂದ್ರೆ ಬಿಡು, ನೀನ್ ಅತ್ತೆ ಮತ್ತೆ ನಿನ್ ಗಂಡ ನಂಬಿದ್ರೆ ಅಷ್ಟೇ ಸಾಕಲ್ವಾ, ಅವಾಗ ಅವರೇ ನಿನ್ನ ಮನೆಯಿಂದ ಹೊರಗೆ ಹಾಕ್ತಾರೆ ಅಂತ ಹೇಳ್ತಾ ಇರ್ತಾನೆ. ಈಗ ನಿನಗೆ ಏನ್ ಬೇಕು ಅಂತದ್ದು ಅಂತ ಕೇಳ್ಬೇಕಾದ್ರೆ, ಏನೂ ಇಲ್ಲ, ನಾನ್ ನಿನ್ನ ಹತ್ರ ಮಾತಾಡ್ಬೇಕು, ನಾನ್ ನಿನಗ್ ಸಿಗ್ಬೇಕು ಅಂತ ಹೇಳ್ತಾ ಇರ್ತಾನೆ. ಈಗ ನನ್ಗೆ ಸಿಗೋ ಅಷ್ಟು ಟೈಮ್ ಇಲ್ಲ, ನೀನ್ ಸುಮ್ನೆ ಇಟ್ಬಿಡು ಕಾಲು ಅಂತ ಹೇಳ್ತಾ ಇದ್ರು. ಅವನು ಹಠ ಬಿಡ್ದಾರಂಗೆ ಮಾತಾಡ್ತಾ ಇರ್ತಾನೆ. ಕಾವ್ಯಂಗೆ ಏನಾದ್ರೂ ಮಾಡಿ ಈ ವಿಚಾರನ ತಿಳಿಸ್ಬೇಕು, ನಾನ್ ಮಾತ್ರ ಹ್ಯಾಂಡಲ್ ಮಾಡೋದಿಕ್ಕಾಗಲ್ಲ ಅಂತ ಸ್ವಪ್ನ ನಿರಾಕರಿಸ್ತಾ ಇರ್ತಾಳೆ. ಇನ್ನೀ ಕಡೆ ಮದ್ವೆ ಸಮಾರಂಭಕ್ಕೆ ವಿಕ್ಕಿ ಮತ್ತೆ ಪದ್ದು ಸಹ ಬರ್ತಾರೆ. ಅವ್ರ ಫ್ಯಾಮಿಲಿಯವರೆಲ್ಲರೂ ಬಂದು ರಾಜ್ ಫ್ಯಾಮಿಲಿನ ಮೀಟ್ ಆಗಿ, ಅಮ್ಮ ಅಪ್ಪ ವಿಕ್ಕಿ ಅವ್ರು ಬರ್ತಿದ್ದಾರೆ ಬನ್ನಿ ಅಂತ ರಾಜಿನ ಆ ಫ್ಯಾಮಿಲಿನೆಲ್ಲ ಮೀಟ್ ಮಾಡ್ತಾನೆ. ನೋಡಿದ್ರೆ ಎಷ್ಟು ವರ್ಷಗಳಾಯ್ತು ನಿಮ್ನ ನೋಡಿ, ತುಂಬಾ ಚೆನ್ನಾಗಿದ್ದೀರಾ ಎಲ್ಲಾರು ಅಂತ ಕೇಳ್ತಾ ಇರ್ತಾರೆ ಮನೆ ಮಂದಿಯವರೆಲ್ಲರೂ ಸೇರಿ. ಈ ಕಡೆ ನೋಡಿದ್ರೆ ಸ್ವಪ್ನ ಟೆನ್ಷನ್ ಆಗಿರೋದ್ನ ನೋಡಿ ರುದ್ರಾಣಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ವಿಕ್ಕಿ ಅವ್ರ ಅಕ್ಕಂಗೆ ಎಲ್ಲರೂ ನಿನ್ಗೆ ಹುಟ್ಟೋ ಮಗು ಕ್ಷೇಮವಾಗಿ ಹುಟ್ಲಿ ಅಂತ ಎಲ್ಲರೂ ಹಾರೈಸ್ತಾ ಇರ್ತಾರೆ. ಈ ಕಡೆ ಇನ್ನ ಅಪ್ಪು ಮತ್ತೆ ಕಾವ್ಯ ಮತ್ತೆ ರಾಜ್, ಸರಿ ಬನ್ನಿ ಬನ್ನಿ ನಿಮ್ಗೆ ರೂಮ್ಗಳನ್ನೆಲ್ಲ ತೋರಿಸ್ತೀನಿ ಅಂತ ಹೇಳ್ಬೇಕಾದ್ರೆ ವಿಕ್ಕಿ ಯಾವುದೇ ಏನೇ ಕಾರಣ ಬಂದ್ರು ನಾವ್ ಈ ಮದ್ವೆನ ಧಾಮ್ ಧೂಮ್ ಅಂತ ಮಾಡ್ತಾ ಇರ್ಬೇಕು, ಕಲ್ಯಾಣ್ಗೆ ಇದು ಮೆಮೊರಬಲ್ ಆಗಿ ಉಳಿದ್ ಬಿಡ್ಬೇಕು ಅಂತ ಹೇಳ್ತಾ ಇರ್ತಾನೆ. ಅಷ್ಟೇ ಅಲ್ವಾ ಬಿಡು ರಾಜ್, ಇಬ್ರು ಸೇರಿ ಮಾಡೇ ಬಿಡೋಣ ಅಂತ ಅವರಿಬ್ರು ಇನ್ನ ಪಂತ ಕಟ್ಕೊಂತಾ ಇರ್ತಾರೆ. ಇಲ್ಲಿ ನೋಡಿದ್ರೆ ವಿಕ್ಕಿ ಅವ್ರ ಭಾವ ರಾಹುಲ್ ಮತ್ತೆ ರುದ್ರಾಣಿ ಮೂರ್ ಜನನು ಸಹ ಮಾತಾಡ್ತಾ ಇರ್ತಾರೆ. ನೀವೆಲ್ಲ ನಮ್ ಕಡೆ ಅಲ್ವಾ, ನಮ್ ಕಡೆನೆ ಮಾತಾಡಿ ಅಂತ ಅವ್ರ ಮೂರ್ ಜನ ಸಹ ಮಾತಾಡ್ತಾ ಇರ್ತಾರೆ. ಹೌದು ಎಲ್ಲಾರು ಇಲ್ಲೇ ಇದ್ದೀರಾ, ಎಲ್ಲಿ ಮದ್ವೆ ಆಗೋ ಹುಡ್ಗನೇ ಕಾಣಿಸ್ತಿಲ್ಲ ಅಂತ ವಿಕ್ಕಿ ಕೇಳ್ಬೇಕಾದ್ರೆ hi bro I am here ಅಂತ ಬರ್ತಾನೆ ಕಲ್ಯಾಣಿನ. ಎಲ್ಲಾರನ್ನೂ ಪರಿಚಯ ಮಾಡ್ಕೊಂಡು ಇನ್ನ ಅವರು ಮದ್ವೆ ಸಮಾರಂಭಕ್ಕೆ ಸರಿ ನೀವ್ ಇವಾಗ ರೆಸ್ಟ್ ಮಾಡಿ, ಸಂಜೆ ಮೇಲೆ ಹಳದಿ ಶಾಸ್ತ್ರ ಸ್ಟಾರ್ಟ್ ಆಗುತ್ತೆ, ಅವಾಗ ನಾವು ಕರಿತೀವಿ ಅಂತ ಹೇಳಿ ಇನ್ನ ರೂಮ್ನ ತೋರ್ಸೋದಿಕ್ ಬಂದಿರ್ತಾರೆ. ಕಾವ್ಯ ಮತ್ತೆ ರಾಜ್ ಇಬ್ರು ಇನ್ನ ವಿಕ್ಕಿಗೆ ಪದ್ದುಗೆ ರೂಮ್ನ ತೋರ್ಸೋದಿಕ್ ಬರ್ತಾರೆ. ಅಲ್ಲ ನೀವಿಬ್ರು ಇಷ್ಟು ಖುಷಿಯಾಗಿದ್ದೀರಾ, ನನ್ನ ನಿಮ್ನ ನೋಡ್ತಿದ್ರೆ ತುಂಬಾ ಜಲಸ್ ಆಗ್ತಿದೆ, ನೀವು ಮೇಡ್ ಫಾರ್ ಈಚ್ ಅದರ್ ತರ ಇದ್ದೀರಾ ಅಂತ ಪದ್ದು ಕಾವ್ಯ ಮತ್ತೆ ರಾಜ್ಗೆ ಹೇಳ್ತಾ ಇರ್ತಾರೆ. ನನಗೂ ಹಾಗೆ ಅನ್ನಿಸ್ತಿದೆ ಪದ್ದು, ನೀನು ಮತ್ತೆ ವಿಕ್ಕಿ ಸಹ ಹಾಗೆ ಇದ್ದೀರಾ, ಏನ್ ಮಾಡೋದಿಕ್ಕಾಗುತ್ತೆ, ನಾವುಗಳ್ ಸರಿ ಇದ್ರೆ ಗಂಡಂದಿರ್ ಸರಿ ಇರ್ಬೇಕಲ್ಲ ಅಂತ ಅವ್ರವ್ರ ಭಾಷೆಯಲ್ಲೇ ಅವ್ರು ಮಾತಾಡ್ಕೊಂತ ಇರ್ತಾರೆ. ಈಗೇನು ನಾವೇನ್ ಮಾಡಿದೀವಿ ಅಂತ ನೀನ್ ಹಾಗೆ ಹೇಳ್ತಿದ್ಯಾ ಅಂತ ವಿಕ್ಕಿ ಕೇಳ್ಬೇಕಾದ್ರೆ, ಆಗಲ್ಲ ಸರ್ ನಿಮಗ್ ಗೊತ್ತಾಗಲ್ಲ ಬಿಡಿ, ಏನ್ ಮಾಡೋಣ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ ಮತ್ತೆ ಕಾವ್ಯ ಸರಿ ನಾ ಹೊರಡ್ಬೇಕು ಅಂತ ಅಲ್ಲಿಂದ ಹೊರಡ್ತಾ ಇರ್ತಾರೆ. ಸ್ವಪ್ನಾಗೆ ತುಂಬಾ ಟೆನ್ಷನ್ ಆಗಿ ಅವಳಿರೋ ಬರೋ ಸೀರೆನೆಲ್ಲ ಎತ್ತಾಕ್ತಾ ಇರ್ತಾಳೆ. ಆ ಖುಷಿನ ನೋಡ್ತಾ ರಾಹುಲ್ ಬಂದಿ, ಏನ್ ಸ್ವಪ್ನ ಏಂತ ಕಡವಿಡಿಲಿ ಈ ತರ ಸೀರೆ ಎಲ್ಲ ಎಸಿತಾ ಇದ್ಯಾ, ನೀನ್ ಐರನ್ ಆಗಿರೋ ಸೀರೆನ ಮತ್ತೆ ಉಟ್ಕೊಳಲ್ಲ, ನಾನ್ ಮತ್ತೆ ಹೋಗಿ ನಾನು ಐರನ್ ಮಾಡ್ಸಕ್ ಆಗಲ್ಲ ಅಂತ ಹೇಳ್ಬೇಕಾದ್ರೆ ನಾನೇನ್ ನಿನಗೆ ಐರನ್ ಮಾಡ್ಸ್ಕೊಂಬ ಅಂತ ಹೇಳುದ್ನಾ, ನಿನಗೆ ಯಾರ್ ಯಾರು ಹೇಗಿರ್ತಾರೆ ಅನ್ನೋದು ಗೊತ್ತಾಗಲ್ಲ ಅನ್ಬೇಕಾದ್ರೆ ನನಗೆ ಗೊತ್ತಾಗ್ತಿದೆ ನೀನು ತುಂಬಾ ಕೋಪದಲ್ಲಿದ್ಯಾ ಅಂತ ಹೇಳ್ತಾ ಇರ್ತಾನೆ. ಯಾಕೆ ಏನಾಯ್ತು ಅಷ್ಟು ಕೋಪದಲ್ಲಿದ್ಯಾ, ಯಾರು ನಿನ್ನ ಹತ್ರ ಅವಾಗೆ ಕಾಲ್ ಮಾಡಿದ್ದು, ಮಾಡಿದ್ಲಾ ಮಾಡಿದ್ನಾ ಅಂತ ಕೇಳ್ಬೇಕಾದ್ರೆ ನಿನ್ಗೆ ನೇರವಾಗಿ ಮಾತಾಡೋದಿಕ್ ಬರಲ್ವಾ, ಯಾಕೆ ಎಕ್ರಮ್ ಪೆಕ್ರಮ್ ಮಾತಾಡ್ತೀಯ ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ನನಗೇನ್ ಗೊತ್ತು ನೀನೇನೇ ಅನ್ಕೊಂಡಿದ್ಯೋ ಅಂತ ಹೇಳಿ ಅವಳಿನ್ನ ಅಲ್ಲಿಂದ ಹೊರಡ್ಬೇಕಾದ್ರೆ ಅವ್ರ ಅತ್ತೆ ಸಹ ಬಂದ್ ನಿಂತ್ಕೊಂಡಿರ್ತಾಳೆ. ಏನಂತೆ ನೀನ್ ಹೆಂಡ್ತಿದ್ದು ಕಿರಿಕ್ ಮತ್ತೆ ಸ್ಟಾರ್ಟ್ ಆಯ್ತಾ ಅಂತ ಅವರಿಬ್ರು ಇನ್ನ ತುಂಬಾ ಖುಷಿ ಪಡ್ತಾ ಅರುಣ್ನ ಬೇಗ ಬರೋದಿಕ್ ಹೇಳು, ಸ್ವಪ್ನ ಕಣ್ಣಿಗೆ ಕಾಣಿಸ್ಕೊಳ್ಳೋದಿಕ್ ಹೇಳು ಅಂತ ಅವಳಿನ್ನ ಮಾಸ್ಟರ್ ಪ್ಲಾನ್ ನ ಸ್ಟಾರ್ಟ್ ಮಾಡಿರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ಕಲ್ಯಾಣ್ ಅವ್ರ ರೂಮಲ್ಲಿ ಅಪ್ಪು ಮತ್ತೆ ಕಲ್ಯಾಣ್ ಇಬ್ರು ಸಹ ಇನ್ನ ರೆಸ್ಟ್ ಮಾಡೋದಿಕ್ ಬರ್ತಾರೆ. ಆಗ ಅನಾಮಿಕಾ ಇವಳೇನಪ್ಪು ಈ ರೂಮಲ್ಲಿ ಇದ್ದಾಳೆ ಅಂದ್ಬಿಟ್ಟು ಅವಳಿಗೆ ತುಂಬಾ ಬೇಜಾರಾಗಿ ಯಾರ್ಯಾರು ಎಲ್ಲೆಲ್ಲಿ ಇರ್ಬೇಕೋ ಅಲ್ಲೇ ಇರ್ಬೇಕು, ಏನ್ ನಾವು ಮಾತಾಡೋ ಪ್ರೈವಸಿನೂ ಇಲ್ವಾ, ಅವಳಿಗೆ ಗೊತ್ತು ಅಲ್ವಾ, ಮತ್ತ್ಯಾಕ್ ನೀನು ರೂಮಲ್ಲಿ ಇಟ್ಕೊಂಡಿದ್ಯಾ, ಹೊರ್ಗಡೆ ಕಳ್ಸು ಅಂತ ಹೇಳ್ತಾ ಇದ್ರು. ಅವಳು ಹೋಗೋದಿಕ್ಕೆ ರೆಡಿ ಆಗ್ತಾ ಇರ್ತಾಳೆ. You fun ನೀನೇನು ಬೇಜಾರ್ ಮಾಡ್ಕೊಳ್ಳಲ್ಲ ಅಂದ್ರೆ ದೊಡ್ಡೋರು ಯಾರಾದ್ರೂ ಬರ್ತಿದ್ದಾರೆ ಅಂತ ಕಾವುಲ್ ಕಾಯ್ತೀಯಾ ಅಂತ ಅಪ್ಪುಗೆ ಸಹ ಅನಾಮಿಕಾ ಹೇಳ್ತಾಳೆ. ಆ ವಿಚಾರ ಕೇಳಿಸ್ಕೊಂಡು ಅಪ್ಪುಗ್ ತುಂಬಾ ಬೇಜಾರಾಗಿರುತ್ತೆ. ನೀನ್ ಏನ್ ಮಾಡ್ತಿದೀಯ ಅನ್ನೋದು ನಿನಗೆ ಅರಿವಿದ್ಯಾ ಅಂತ ಕಲ್ಯಾಣ್ ಕೇಳ್ಬೇಕಾದ್ರೆ ನಮ್ಮ ಅಪ್ಪುನೇ ಅಲ್ವಾ, ಈಗ ಏನಾಯ್ತು, ನೀನೇನು ಯೋಚನೆ ಮಾಡ್ಬೇಡ ಅಂತ ಹೇಳ್ತಾ ಇರ್ತಾನೆ. ಆಯ್ತು ಬಂದಿದ್ ವಿಚಾರ ಏನು ಅಂತ ಕೇಳ್ಬೇಕಾದ್ರೆ ಕಲ್ಯಾಣ್ ಹಾಗಲ್ಲ, ನಾನೊಂದ್ ಮಾತ್ ಕೇಳ್ತೀನಿ ನಿನಗೆ, ಏನು ಅನ್ಕೊಳಲ್ವಾ ಅಂತ ಹೇಳ್ಬೇಕಾದ್ರೆ ಏನ್ ಬೇಕು ಹೇಳು, ನಿನಗೇನಾದ್ರೂ ಅವಸರ ಇದ್ಯಾ ಹೇಳು ಅಂತ ಹೇಳ್ಬೇಕಾದ್ರೆ ಏನೂ ಇಲ್ಲ, ನಾನ್ ನಮ್ಮ ಅಪ್ಪ ಅಮ್ಮನ್ಗೆ ಹುಡ್ಗನೂ ನಾನೇ ಹುಡ್ಗಿನೂ ನಾನೇ, ಈಗ ನಮ್ಮನೆ ಕಷ್ಟದಲ್ಲಿದೆ ಅಂತ ನೀನ್ ನನ್ನ ಯಾವತ್ತೂ ಬಿಟ್ಟೋಗಲ್ಲ ಅಲ್ವಾ, ನಮ್ಮ ಅಪ್ಪ ಅಮ್ಮನ್ಗೆ ನೀನು ಸಹ ಜೊತೆಯಾಗಿ ನಿಂತ್ಕೊಂತೀಯ ಅಲ್ವಾ ಅಂತ ಕೇಳ್ತಾ ಇದ್ರೆ ಕೇಳ್ತಾ ಇರ್ತಾಳೆ. ಈಗ ಅಂಥದ್ ಏನಾಯ್ತು, ಇವಾಗ ಏನಾದ್ರೂ ಪ್ರಾಬ್ಲಮ್ ಇದ್ಯಾ ಹೇಳು, ಸಾಲ್ವ್ ಮಾಡೋಣ ಅಂತ ಹೇಳ್ಬೇಕಾದ್ರೆ ಏನೂ ಇಲ್ಲ, ನಾನು ಅನ್ಕೊಳ್ಳೋ ರೀತಿ ನೀನು ನೀನು ನನ್ ಪರಾನೇ ನಿಂತ್ಕೋಬೇಕು ಅಂತ, ಎಷ್ಟೇ ಕಷ್ಟ ಆದ್ರೂ ನೀನ್ ನನ್ ಕೈ ಬಿಡ್ಬಾರ್ದು ಅಂತ ಭಾಷೆನ ಹಿಡಿಸ್ಕೊಂತಾ ಇರ್ತಾಳೆ ಅನಾಮಿಕಾ. ಕಲ್ಯಾಣ್ ಸಹ ಹಿಂದೆ ಮುಂದೆ ನೋಡ್ದಿರಾ ಇನ್ನ ಭಾಷೆನ ಕೊಟ್ಟೆ ಬಿಡ್ತಾನೆ. ನೋಡಿದ್ರೆ ಅನಾಮಿಕಾ ಪ್ಲಾನ್ ಕಲ್ಯಾಣ್ನ ಮದ್ವೆ ಆಗಿ ಅವ್ನ್ ಕೊಡೋ ಕಾಸ್ನ ಎತ್ಕೊಂಡೋಗಿ ಆ ಸೇಟೋರ್ಗೆ ಈ ಮನೆ ಸಾಲನ ತೀರಿಸ್ಬೇಕು ಅನ್ನೋದೇ ಇಂಟೆನ್ಷನ್ ಆಗಿರುತ್ತೆ. ಈಗ ಇನ್ನ ಈ ಕಡೆ ಮನೆ ಮಂದಿಯವರೆಲ್ಲರೂ ಸೇರಿ ಇನ್ನ ಕಲ್ಯಾಣ್ ಮದ್ವೆನ ಆರಂಭಿಸಿದ್ದಾರೆ. ಈಗ ಮಧ್ಯದಲ್ಲಿ ಮತ್ತೆ ಏನಾದ್ರೂ ಗಂಡಾಂತರ ಕಾಯ್ದಿದ್ಯಾ? ಈ ಕಡೆ ನೋಡಿದ್ರೆ ಅಪ್ಪುನ ಕಲ್ಯಾಣ್ ಮದ್ವೆ ಆಗ್ತಾನ ಅಥವಾ ಅನಾಮಿಕನ ಮದ್ವೆ ಆಗ್ತಾನ? ರಾಹುಲ್ ಸ್ವಪ್ನನ ಹೇಗಾದ್ರೂ ಮಾಡಿ ಈ ಮದ್ವೆಯಿಂದ ಹೊರಡಿಸ್ಬೇಕು ಮತ್ತೆ ಈ ಮದ್ವೆನ ನಿಂತೋಗ್ಬೇಕು ಅಂತ ಅವರು ತುಂಬಾ ಆಸೆ ಪಡ್ತಾ ಇದ್ದಾರೆ. ಅವ್ರ ತಕ್ಕನಂಗೆ ಮದ್ವೆ ನಿಂತೋಗುತ್ತಾ ಅಥವಾ ನಡೆಯುತ್ತಾ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.